ಹಾಯ್ ಎಲ್ಲರಿಗೂ, welcome to my channel. ಇವತ್ತು ನಾವು ತಿಂಡಿ ತಿಂದ್ಕೊಂಡು ನಮ್ಮ ಮಾಮ ವಾಕಿಗೆ ಬಂದಿದ್ರು ಅಂತ ಪಾರ್ಕಿಗೆ ಬಂದಿದ್ವಿ. ಪಾಪು ಅಂತೂ ಫುಲ್ ಆಟ ಆಡ್ದ. ನನ್ನ ತಂಗಿ ವ್ಲಾಗ್ ಮಾಡೋಕೆ ಅಂತ ಟಾರ್ಚರ್ ಕೊಡ್ತಿದ್ದಾಳೆ, ಅದಕ್ಕೆ ಇಲ್ಲೇ ಒಂದು ಇಂಟ್ರ್ಯೂ ತೊಗೊಂಬರೋಣ ಅಂತ. ಸೊ ಇದು ನಮ್ಮ ಮಾಮವ್ರ ಮನೆಗೆ ನಿಯರ್ ಆಗುತ್ತೆ. ಪಾರ್ಕಿಗೆ ಬಂದಿದ್ವಿ. ಪಾಪು ಎಲ್ಲ ಆಟ ಆಡಿರೋದನ್ನೆಲ್ಲ ನಾನು ನೆಕ್ಸ್ಟು ಕ್ಲಿಪ್ಪಿಂಗ್ಸ್ ಹಾಕ್ತೀವಿ. ಇವಾಗ ಆಲ್ಮೋಸ್ಟ್ ನೈನ್ ತರ್ಟಿ ಆಯಿತು. ತಿಂಡಿ ಎಲ್ಲ ತಿನ್ಕೊಂಡು ಬಂದಿದ್ವಿ. ಆದರೆ ಇವಾಗ ಶಾಪಿಂಗ್ ಹೋಗೋಣ ಅಂತ ಇದ್ದೀನಿ. ನಮ್ಮ ಮಾಮಂಗೆ ಲೀವ್ ಇದೆ, ಸೊ ನಮ್ಮ ಅತ್ತೆ ನಾನು ಹೋಗೋಣ ಪಾಪುನ ಬಿಟ್ಟು ಅಂತ ಈ ಪಾರ್ಕ್ ನಿಯರ್ ಇತ್ತು ಅಂತ ಬಂದಿದ್ವಿ. ಸೊ ನಮ್ಮ ಮಾಮ ಹೋಗ್ತಾ ಇದ್ದಾರೆ. ಇವಾಗ ಮನೆಗೆ ಹೋಗ್ತಾ ಇದ್ವಿ. ಪಾಪು ಸ್ನಾನ ಎಲ್ಲ ಮಾಡಿ ಮಲಗಿಸ್ಬೇಕು. ಸೊ ಪಾಪು ಹೆಂಗೆಲ್ಲ ಆಟ ಆಡ್ದ ಅಂತ ನೆಕ್ಸ್ಟು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಆಲ್ರೆಡಿ ಬಿಸಿಲು ಹತ್ತಿದೆ. ಆ್ಯಂಡ್ ಎಲ್ರಿಗೂ ಖುಷಿ ಹ್ಯಾಪಿ ನ್ಯೂ ಇಯರ್, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ಬನ್ನಿ.
Bye bye.
Hi ಮಾಡ್ತೀನಿ, ಹಾಯ್ ಮಾಡಿ. Hi, happy new year.
Hi friends, happy new year.
Okay, next ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಹೋಗ್ತಾ ಇದ್ದೀವಿ. ಮಾಮ ಏನೋ ತಗೊಳ್ತಿದ್ದಾರೆ. ಮೋಕ್ಷಿತು ಇದು ಬಂದಿದೆ ನೋಡಿ.
Happy new year Moksha. Happy new year Mokshith. Second
ಅಯ್ಯೋ ಪಾಪ, ಎಲ್ಲಿ ಎಲ್ಲೋ ಬಂದ್ರೆ.
ಅವ್ನು ಪಟಾಕಿ ಪಟಾಕಿ.
ನೈಟ್ ಸೆಲೆಬ್ರೇಷನ್ ಆದಮೇಲೆ ಪಾಪು ಅಂತೂ ಮಲಗ್ಕೊಳ್ಳೇ ಇಲ್ಲ. ಟ್ವೆಲ್ ಫಾರ್ಟಿ ಫೈವ್ಗೇನೋ ಮಲಗಿದ್ದು. ತುಂಬ ಸುಸ್ತಾಯ್ತು ಈಗ ಅವ್ನು ಆಟ ಆಡೋದು ನೋಡಿ ನೋಡಿ ನನಗೂ. ಆ್ಯಂಡ್ ಮಾರ್ನಿಂಗ್ ಬೇಗನೆ ಒಂದು ಸಿಕ್ಸ್ ತರ್ಟಿ ಆ ರೀತಿ ಎಲ್ಲ ಎದಂಡ ಅವನೂ ಎದಂಡ, ನಾವು ಸೋ ಇದ್ವಿ. ಇಲ್ಲೆಲ್ಲ ಒಂಥರ ಫುಲ್ಲು ಈಗಲ್ಲಾಗಿರ್ಬೋದು, ಈ ಕಾಗೆಗಳೆಲ್ಲ ಹಳ್ಳಿ ಬಿಟ್ಟು ಅವೂ ಸಿಟಿ ಸೇರಿಕೊಂಡಿದೆ ಅನಿಸುತ್ತೆ, ತುಂಬ ಬರುತ್ತೆ. ಸೊ ನೋಡಿ, ಪಾಪುಗೆ ಪಾರಿವಾಳ ಎಲ್ಲ ತೋರಿಸ್ಕೊಂಡು ಅವನಿಗೂ ತಿನ್ಸೋಕ್ಕೆಲ್ಲ ಎಲ್ಪ್ ಆಗುತ್ತೆ. ಆ್ಯಂಡ್ ನಮ್ಮ ಅತ್ತೆ ಪಾಟ್ಗೆಲ್ಲ ತುಂಬ ವೆರೈಟೀಸ್ ಗಿಡಗಳೆಲ್ಲ ಹಾಕಿದ್ದಾರೆ. ಆ್ಯಂಡ್ ಅವರು ಯೂಶ್ವಲಿ ಬೇಗ ಬೆಳಗ್ಗೆನೇ ಬಾಗಿಲೆಲ್ಲ ಸಾರಿಸಿ, ಹೊಸ ವರ್ಷ ಬೇರೆ ಅಲ್ವಾ, ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ಹೂವೆಲ್ಲ ಇಟ್ಟಿದ್ದರು. ಸೊ ಇವತ್ತು ತಿಂಡಿಗೆ ಉಪ್ಪಿಟ್ಟೆಲ್ಲ ಮಾಡಿದರು. ತಿಂಡಿ ತಿಂದ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ನಮ್ಮ ಮಾಮ ವಾಕ್ ಹೋಗ್ತಾರೆ ಡೈಲಿ, ಪಾರ್ಕ್ ಹೋಗೋಣ ಬನ್ನಿ ಅಂದರು ಅಂತ ಹೋಗಿದ್ವಿ. ಪಾಪುಗೆ ಸುಮ್ಮನೆ ಹಂಗೆ ಕೂರಿಸ್ಕೊಂಡು ಜೋಕಾಲಿ ಎಲ್ಲ ಆಡಿಸ್ತಾ ಇದ್ದೆ. ನಂದೂ ಬೇಗ ಸ್ನಾನ ಎಲ್ಲ ಆಯಿತು ಸ್ವಲ್ಪ, ಹಾಗಾಗಿ ತಿಂಡಿನೂ ತಿಂದ್ಕೊಂಡು ಪಾಪು ಕರ್ಕೊಂಬಂದ್ವಿ. ಅವನಿಗೆ ಈ ರೀತಿ ಎಲ್ಲ ಹೊರಗಡೆ ಓಡಾಡೋದು ತುಂಬ ಇಷ್ಟ ಆಗುತ್ತೆ ನೋಡಿ, ಸುಮ್ಮನೆ ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ. ಹಂಗೇನೆ ಸ್ವಲ್ಪ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಆಟ ಆಡಿಸ್ಕೊಂಡು. ನಮ್ಮ ಮಾಮ ಯೂಶ್ವಲಿ ಇವಾಗ ಸ್ವಲ್ಪ ಡಯಟ್ ಮಾಡ್ತಿದ್ದಾರೆ, ಯಾಕೋ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು ಅಂತ. ಸೊ ಹಾಗಾಗಿ ಅವ್ರು ಡೈಲಿ ಬರ್ತಾರೆ. ನಿನ್ನೆ ನಾನು ಬಂದಿರಲಿಲ್ಲ, ಕರೆದಿದ್ರು. ಈವ್ನಿಂಗ್ ಹಂಗೆ ಜಸ್ಟ್ ಮನೆ ಮುಂದೆ ವಾಕ್ ಮಾಡಿದ್ವಿ ಒಂದೆರಡೆರಡು ರೌಂಡು. ಪಾಪು ಅಂತೂ ಫುಲ್ಲು ಅವನಿಗೆ ಈ ರೀತಿ ಎಲ್ಲ ಆಟ ಆಡ್ಸೋಕೆ ಕರ್ಕೊಂಡು ಹೋದ್ರೆ ಫುಲ್ ಖುಷಿ ಅಲ್ಲ ನೋಡಿ, ಬಿದ್ದರೆ ಅಂತ ಭಯ ಆಗೋದು, ಹೆಂಗೋ ಕೈ ಹಿಡ್ಕೊಂಡಿದ್ದೆ.
ಮಾಡಲಾ?
ಚಿನ್ನ ಇಲ್ಲಿ ಇಲ್ಲ ನೋಡು ಮಗನೇ. ಮೋಕ್ಷಿ ಸೀ ಇಲ್ಲಿ ಕತ್ತೆ ಎತ್ಬೇಕು ಮೇಕೆ. ಹಾಂ.
ಅವನಿಗೆ ಹಂಗೆ ಸ್ವಿಂಗ್ ಎಲ್ಲ ಆಟ ಆಡಿಸ್ಬಿಟ್ಟು ಇದ್ರ ಮೇಲೆ ಕೂರಿಸಿದ್ರೆ ಅವ್ನು ಕೂತ್ಕೊಳ್ಳೇ ಇಲ್ಲ. ಆಮೇಲೆ ನನಗೂ ಯೂಶ್ವಲಿ ತುಂಬ ತಲೆ ತಿರುಗ್ದಂಗೆ ಆಯಿತು ನಿಜವಾಗ್ಲೂ ಕೂತ್ಕೊಂಡ್ಮೇಲೆ. ನನ್ನ ತಂಗಿ ನೀನು ಕೂತ್ಕೊಳ್ಳಕ್ಕ ಅಂತಿದ್ಲು, ಕೂತ್ಕೊಂಡೆ. ಅದು ಬೇರೆ ಫುಲ್ಲು ಒಂದು ಕಡೆ ಫುಲ್ ತಗ್ಗು ಥರ, ಒಂದು ಕಡೆ ಅಪ್ ಆ ರೀತಿ ಇತ್ತು. ಹಾಗಾಗಿ ಫುಲ್ಲು ಸ್ವಿಂಗ್ ಅದೂ ಅಷ್ಟೇ ತಿರುಗ್ತಾನೇ ಇತ್ತು ಒಂದು ಸಲ ಇದು ಮಾಡಿದ್ರೆ. ಹಾಗಾಗಿ ನನಗಂತೂ ಫುಲ್ಲು ತಲೆ ಸುತ್ತಂಗಾಯ್ತು. ಪಾಪುಗೆ ಎಷ್ಟು ಹಂಗೆ ಅನ್ನಿಸ್ತು ಅಂದ್ಕೊಂಡ್ವಿ. ಯಾಕೋ ಇದು ಅನ್ಕಂಫರ್ಟಬಲ್ ಅಂತಲೂ ಅನ್ನಿಸ್ಲಿಲ್ಲ, ಫುಲ್ಲು ತಲೆ ಸುತ್ತುತ್ತೆ ಅಂತ ಇದನ್ನು ಸಾಕು. ಆಮೇಲೆ ವಾಮಿಟ್ ಸೆನ್ಸೇಷನ್ ಥರನೂ ಆಯಿತು ನನ್ನ ತಂಗಿ ಹೇಳ್ದಾಗ ಸ್ಟಾರ್ಟಿಂಗಲ್ಲಿ. ಅದಕ್ಕೆ ಇದು ಬೇಡ ಸಾಕು ತಿರುಗಿಸೋದು, ನನಗೂ ತಲೆ ಎಲ್ಲ ಸುತ್ತುತ್ತಿದೆ. ನೆಕ್ಸ್ಟು ಅವನಿಗೆ ಜಾರಬಂಡಿ ಆಡ್ಸೋಣ ಅಂತ ಜಾರಬಂಡಿಗೆ ಕರ್ಕೊಂಡು ಹೋದ್ವಿ. ಅವನಂತೂ ಜಾರಬಂಡಿ ಆಡೋದಕ್ಕೆ ಫುಲ್ಲು ಖುಷಿ ಆಗ್ಬಿಟ್ಟು ಬರೀ ಅಲ್ಲಿಗೆ ಓಡೋಗೋನು.
ಹಾ
ಆ್ಯಂಡ್ ಒಂದೆರಡು ಹತ್ರ ಅದು ಅಷ್ಟು ಕ್ಲೀನ್ ಇರಲಿಲ್ಲ, ಸೊ ಹಂಗಾಗಿ ಇದೊಂದಿತ್ತು.
ಮತ್ತೆ
ಆ್ಯಂಡ್ ಇದು ತುಂಬ ಚಿಕ್ಕದೂ ಇತ್ತು. ವಾಯ್ಸ್ ಓವರ್ ಕೊಡುವಾಗ ಪಾಪು ಹಠ ಮಾಡ್ತಿದ್ದೇನೋ ಕೇಳ್ತಾ, ಹಾಗಾಗಿ ಅವನ ವಾಯ್ಸ್ <laughs> ಬಂದಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವರ್ಷ ಒಂಥರ ಚೆನ್ನಾಗಿದೆ. ಬಟ್ ಲೋಹಿಯವರು ಹೊರ್ಗಡೆ ಹೋಗಿದ್ದಾರೆ, ಅವ್ರು ಬಂದರೆ ಇನ್ನೂ ಚೆನ್ನಾಗಿರೋದು. ಅವ್ರು ಇನ್ನೂ ಟೂ ಡೇಸ್ ಅನಿಸುತ್ತೆ ಬರೋದು. ಅವ್ರಿಗೂ ಸ್ವಲ್ಪ ಕೆಲಸ ಇದೆ, ಹಂಗಾಗಿ ಹೊರ್ಗಡೆ ಹೋಗಿದ್ದಾರೆ. ನೆಕ್ಸ್ಟು ಸ್ವಲ್ಪ ಹೊತ್ತು ಅವ್ನಿಗೆ ಮತ್ತೆ ಜಾರಬಂಡಿ ಎಲ್ಲ ಆಟ ಆಡಿಸಿ ಆಡಿಸಿ ಮತ್ತೆ ಸ್ವಿಂಗ್ ಹತ್ರ ಇಲ್ಲಿ ಜೋಕಾಲಿ ಹತ್ರ ಕರ್ಕೊಂಬಂದೆ.
ಮಾಡಕ್ಕ ಅಕ್ಕ ಟೆನ್ ಪರ್ಸೆಂಟ್ ಬ್ಯಾಟ್ರಿ ಅಷ್ಟೇ.
ನಮ್ಮಮ್ಮ ವಾಕ್ ಮಾಡ್ತಾಯಿದ್ರು. ಜಸ್ಟ್ ಈ ಕ್ಲಿಪ್ಪಿಂಗ್ಸ್ಗಳೆಲ್ಲ ಹಾಕಿದಾಗ ಒಂದು ಮೆಮೊರೀಸ್ ಇರುತ್ತೆ. ಲಾಸ್ಟ್ ಸೆವೆನ್ ಮಂತ್ಸ್ ಇದ್ದಾಗ ಅವನ್ನ ಕರ್ಕೊಂಬಂದಿದ್ದು ಬ್ಯಾಂಗ್ಳೂರ್ಗೆ. ಈಗ after seven months one point five years ಆಗಿದೆ ಅವನಿಗೆ. ಒಂಥರ ಮೆಮೊರೀಸಿಗೆ ಚೆನ್ನಾಗಿರುತ್ತಲ್ವ. ಸೊ ಈ ರೀತಿ ಎಲ್ಲ ಪಾರ್ಕ್ಗಳೆಲ್ಲ ಮನೆಗಳೆಲ್ಲ ಹತ್ರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಒಂಥರ ಖುಷಿ ಅನಿಸುತ್ತೆ ಕರ್ಕೊಂಡೋದ್ರೆ. ವಾಯ್ಸ್ ಓವರ್ ಕೊಡುವಾಗ ಹಂಗೆ ಅನಿಸಿತ್ತು, ನಾನು ಕುತ್ಕೊಂಡು ಜೋಕಾಲಿ ಆಡಿದ್ದನ್ನು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಬಂದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ನನ್ನ ತಂಗಿ ನೋಡಿ ಈ ರೀತಿ ಜಾರಬಂಡಿ ಆಡ್ತಾ ಇದ್ರಲ್ಲಿ ಆಡ್ಸಕ್ಕ ಅಂತ ಅವನ್ನ, ಬಟ್ ಅವನ್ನ ಇಟ್ಕೊಂಡು ನಾನು ಅಲ್ಲಿಂದ ಬರೋಕ್ಕಾಗಲ್ಲ, ಬೇಡ ಇದು ತುಂಬ ದೊಡ್ಡದಾಯಿತು, ಅವ್ನು ಇನ್ನೊಂದು ಸ್ವಲ್ಪ ದೊಡ್ಡವನಾಗಲಿ ಆಮೇಲೆ ಅಂತ ಹೇಳ್ಬಿಟ್ಟು ಚಿಕ್ಕದಕ್ಕೆ ಕರ್ಕೊಂಡು ಹೋಗ್ಕೊಂಡು ನೋಡಿ ಹಂಗೂ ಒಂದು ಸಲ ಬಿದ್ದೇ ಬಿಟ್ಟ ಅವನು. ಬಟ್ ಏನೂ ಹೇಟಾಗಲ್ಲ, ಅಲ್ಲೆಲ್ಲ ಮರಳು ಹಾಕಿದ್ರಲ್ಲ, ಹಂಗಾಗಿ ಭಯ ಆಗುತ್ತೆ ಅವನ್ನ ಒಬ್ಬನ್ನೇ ಬಿಡೋದಕ್ಕೆ. ಹಂಗಾಗಿ ನಾನಂತೂ ಹಿಂದೆನೇ ಇರ್ತೀನಿ. ಅವ್ನಿಗೆ ಸ್ನಾನ ಆಗಿರಲಿಲ್ಲ ಅಂದ್ಕೊಂಡು ಏನು ಪರವಾಗಿಲ್ಲ ಅಂತ ಹೋಗ್ಬೇಡ ಅಂತ ಹೋದ್ವಿ. ಅಲ್ದೆಲ್ಲ ತಗ್ಗಿರುತ್ತಲ್ಲ, ಭಯ ಆಗುತ್ತೆ. ಮಕ್ಕಳನ್ನ ಒಟ್ಟಿನಲ್ಲಿ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು ಎಲ್ಲಿಗೆ ಕರ್ಕೊಂಡು ಹೋದ್ರು. ನೆಕ್ಸ್ಟ್ ಅವ್ನು ಬರೀ ಜಾರಗೋಪೆ ಮೇಲೇ ಹತ್ತೋಕೆ ಓಡಾಡ್ತಿದ್ದ. ಹಂಗೂ ಚಿಕ್ಕದಿತ್ತಲ್ಲ ಫಸ್ಟ್ ಆಟ ಆಡ್ಸಿದ್ದು, ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೆ. ಅವನಿಗಂತೂ ಖುಷಿ ಒಂಥರ. ಅಲ್ಲೆಲ್ಲ ಊರಲ್ಲಿ ಈ ರೀತಿದಿರಲ್ಲ, ಸೊ ಎಲ್ಲ ಜಸ್ಟ್ ಹಂಗೆ ಆಟ ಆಡೋ ಥರದ್ದು. ಇದರಲ್ಲಿ ಔಟ್ಡೋರ್ ಗೇಮ್ಸಲ್ಲಿ ಈ ರೀತಿ ಎಲ್ಲ ಮಕ್ಳಿಗೆ ಪಾರ್ಕಲ್ಲಿ ಮಾಡಿರ್ತಾರೆ. ನೆಕ್ಸ್ಟು ನಮ್ಮ ಮಾಮ ನಮಗೆಲ್ಲ ಈ ರೀತಿ ರೌಂಡ್ ಇದು ಮಾಡ್ತಿದ್ರು. ನನ್ನ ತಂಗಿ ಯಾಕ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕ ಅಂತಿದ್ಲು ಅಂತ ನಾವೆಲ್ಲ ಕೂತ್ಕೊಂಡಿದ್ವಿ. ನಂಗಂತೂ ಫುಲ್ ಹೆವಿ ತಲೆ ಸುತ್ತೆ ಬಂತು. ಚೆನ್ನಾಗಿತ್ತು ಇವತ್ತೊಂಥರ ಅರ್ಲಿ ಮಾರ್ನಿಂಗ್ ನ್ಯೂ ಇಯರ್ ತುಂಬ ಸ್ಪೆಷಲ್ ಆಗಿ ಒಂಥರ ಕೂಲಾಗಿ ಪೀಸಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಇದೊಂದು ಚಿಕ್ಕ ಪುಟ್ಟ ನ್ಯೂ ಇಯರ್ಗೆ ಮೆಮೊರೀಸ್ ಆಗಿ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ಆ್ಯಂಡ್ ಹೊಸದಾಗಿ ಚಾನಲ್ ವಿಸಿಟ್ ಮಾಡೋರು ಸಬ್ಸ್ಕ್ರೈಬ್ ಆಗಿ.